ಎಲ್ಲ ಆ, ಹಿರಿಯ ನಾಗರಿಕರೇ, ನಮ್ಮ ಸುತ್ತಮುತ್ತಲಿನ ಅಪಾರ್ಟ್ಮೆಂಟ್ಗಳಿರುವಂತಹ ನಾಗರಿಕರೇ, ನನ್ನ ಹಳೆಯ ಪ್ರೀತಿಯ ಪೇಷಂಟ್ಗಳೇ, ಅದೇ ರೀತಿ ಆಮ್, ಇನ್ನೂ ಸ್ವಲ್ಪ ಕಾಲುಗಳಿಗೆ ತೊಂದರೆ ಇದೆ, ಹಿಪ್ ಜಾಯಿಂಟ್ಗಳಿಗೆ ತೊಂದರೆ ಇದೆ ಅಂತ there are some people are waiting to get treated.
ಇವ್ರು ಯಾಕೆ ಹಿಂಗೆ ಆಡ್ತಾರೆ ಅಂತ ಗೊತ್ತಾಗ್ತಿಲ್ಲ.
ನಿಮ್ಮೆಲ್ಲರಿಗೂ ಪ್ರಪ್ರಥಮವಾಗಿ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಏನು ಹೇಳಿ ಆ, ಒಂದು ಸ್ವಾಗತವನ್ನು ಕೋರ್ತೇನೆ. This is been ತುಂಬ ಗ್ರೇಟ್ ಪ್ರಿವಿಲೇಜ್. ಯಾಕೆ ಏನು ಹೇಳಿ, ಒಂಥರ ನಾಲೆಜ್ ಶೇರಿಂಗ್, ಯಾವ ಥರ ಈ ಸ ಈ ಒಂದು ಹಾಸ್ಪಿಟಲು, ಈ ಆಪರೇಷನ್ಗಳು, you know you are all here today. ಇವತ್ತಿನ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ನಮ್ಮ ಸ್- ಕರ್ನಾಟಕ ಸರ್ಕಾರದ ನಮ್ಮೆಲ್ಲರ ತುಂಬ ಪ್ರೀತಿಯ ಹಿರಿಯರಾದಂತಹ ಮಂತ್ರಿಗಳಾದಂತಹ ಶ್ರೀಮಾನ್ಯ ರಾಮಲಿಂಗ ರೆಡ್ಡಿ ಅವರು ಬಂದಿದ್ದಾರೆ. ಪ್ರೊವರ್ಬ್ ಇದೆ, ಏನು ಅಂತಂದ್ರೆ ಸಜ್ಜನ ರಾಜಕಾರಣಿ ಅಂತ. ಅಂದ್ರೆ ಏನ್ ಹೇಳಿ, ಒಳ್ಳೆ ಗುಣವನ್ನ ನೋಡ್ ಒಂದು ಬೆಳೆಸ್ಕೊಂಡಿರುವಂತಹ ರಾಜಕಾರಣಿಗಳು ಬಹಳ ಕಡಿಮೆ ನಮ್ಮ ದೇಶದಲ್ಲಿ. ನಿಮ್ಗೆ ಅವ್ರ ಬಗ್ಗೆ ಗೊತ್ತಿದ್ರೆ ನಿಮ್ಗೆ ಅರ್ಥ ಆಗ್ಬೋದು. He comes and sit outside his house, outside his office every day for the people to go and approach him since last forty years, not one or two days.
And you can imagine that, you know, why he's become and only one of the very few M L As in the whole country to be elected eight times. Not once or times, eight times. In fact, you know, the several times, you know, the people of this South Bangalore, Jayanagar, B T M, and we all thought, ನಮ್ಮ ರಾಮಲಿಂಗಾರೆಡ್ಡಿ ಸರ್ ಯಾಕೆ ಮುಖ್ಯಮಂತ್ರಿಗಳಾಗಲಿಲ್ಲ ಇನ್ನು ಅಂತ. ಒಂದು ಗುಣಮಟ್ಟವನ್ನು ಇಟ್ಕೊಂಡು ಆ ಥರ ಜನರ ಸೇವೆ ಮಾಡಿಕೊಂಡು ಆ್ಯಂಡ್ ಇವತ್ತಿನವರೆಗೂ most accessible M P, sorry, M L A and minister ಅಂತಂದರೆ ನೀವೆಲ್ಲ ನೋಡಿದ್ದೀರಾ, ಅವ್ರು ನಮ್ಮ ಮುಂದೆ ಇವತ್ತಿದ್ದಾರೆ. ನನಗೇನು ಒಂದು ಸಂತೋಷ ಏನು ಅಂತಂದರೆ, ಇವತ್ತಿನ ದಿವಸ ಈ ಫೋರ್ಟಿಸ್ ಆಸ್ಪತ್ರೆಯಲ್ಲಿ ತುಂಬ ಜನ ನೀವೆಲ್ಲ ಇನ್ವೈಟ್ ಮಾಡಿದ್ದಕ್ಕೆ ಬಂದಿದ್ದೀರಾ, ಡೆಲಿಗೇಟ್ಸ್ ಬಂದಿದ್ದೀರಾ, ಬೇರೆ ಬೇರೆ ಕಾರಣಗಳಿಂದ ಬಂದಿದ್ದೀರಾ. ಎಲ್ಲ ಫಂಕ್ಷನ್ಗಳಿಗೂ ತುಂಬ ಜನ ಇಲ್ಲಿ ಇನ್ವೈಟ್ ಮಾಡ್ತಾರೆ, ಬರ್ತಾರೆ. ಆದರೆ ಇವತ್ತು ನಮ್ಮ ಸಭೆಗೆ ಶ್ರೀ ರಾಮಲಿಂಗಾರೆಡ್ಡಿ ಅವರು ಬರೇ ಒಂದು ಡಿಗ್ನಿಟರಿ ಆಗಿ ಬಂದಿಲ್ಲ. ಇನ್ಫ್ಯಾಕ್ಟ್ ಅವರೇ ಒಬ್ರು ಪೇಷಂಟ್ ಆಗಿ ಅವರ ಒಂದು ಎಕ್ಸ್ಪೀರಿಯನ್ಸ್ ಏನು ಅಂತ ನಿಜಾನ ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಇಲ್ಲಿಗೆ ಬಂದಿದ್ದಾರೆ ಅಂತಂದ್ರೆ ಅದಕ್ಕಿಂತ ಸಂತೋಷದ ವಿಷಯ we don't have anything else. So the whole Fortis family from top to bottom, Akshay Oleti is not here today. He was waiting to see you. He had some business interaction abroad. So ಇಲ್ಲಿಲ್ಲ. ಇಲ್ದಿದ್ದಿದ್ರೆ we would have been so grateful. Even he was here, ನಾವೆಲ್ಲ. And ನೀವು ಇಲ್ಲಿ ಬಂದಿದ್ದಕ್ಕೆ from the whole Fortis family, ನನ್ನ team, juniors, seniors and administration, we are so much overwhelmed and welcome you, sir, today for the program.
Operations ಕೂಡ ಮಾಡ್ತಾರೆ. ರೋಬೋಟಿಕ್ ಆಪ್ರೇಷನ್ಸಲ್ಲಿ ಆ್ಯಕ್ಯುರಸಿ ಚೆನ್ನಾಗಿರುತ್ತೆ. ಬೋನ್ ಕಟ್ಟಿಂಗ್ ಇರ್ಬೋದು, ಮೆಟಲ್ ಕಟ್ಟಿಂಗ್ ಇರ್ಬೋದು. ಅದೇ ರೀತಿ ಇವತ್ತು ನಮ್ಮ ಫೋರ್ಟಿಸ್ ಆಸ್ಪತ್ರೆ ಇಲ್ಲಿ ಮುಖ್ಯಸ್ಥರು ಒಲೇತಿಯವರು, ಹಾಗೆ ನಮ್ಮ ಡಾಕ್ಟರ್ಸು ನಮ್ಮ ನಾರಾಯಣ್ ಹುಣಸೆ ಅವರು, ಮಹೇಂದ್ರ ಜೈನ್ ಅವರು, ಶ್ರೀಮತಿ ಅನಿತಾ ಅವರು, ಶ್ರೀ ಚಕ್ರವರ್ತಿಯವರು, ಹಾಗೆ ಡಾಕ್ಟರ್ ಪ್ರಿಯಾ ಅವರು ಮತ್ತೆಲ್ಲ ಸ್ಟಾಫು. ನನಗೂ ಕೂಡ ಆಪ್ರೇಷನ್ ಆಯಿತು ನವಂಬರ್ ಇಪ್ಪತ್ತನೇ ತಾರೀಕು. ಅದಕ್ಕೆ ಮುಂಚೆ ಒಂದು ವರ್ಷ ಭಾಳ ಸಮಸ್ಯೆ ಇತ್ತು. ಈ ನಡೆಯೋದಕ್ಕೆ ಬ್ಯಾಲೆನ್ಸ್ ಸಿಗ್ತಿರಲಿಲ್ಲ, ಮತ್ತು ಮೆಟ್ಲು ಹತ್ತೋದಕ್ಕೆ ನಿಧಾನ ಆಗ್ತಿತ್ತು. ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ಹತ್ತಬೇಕಾಗಿತ್ತು, ಇಳಿಬೇಕಾಗಿತ್ತು. ಇದರಿಂದ ನಾನು ಸ್ವಲ್ಪ ಬೇರೆ ಬೇರೆ ಕಡೆ ಎಲ್ಲ ಮೆಡಿಸಿನ್ಸು ಟ್ರೈ ಮಾಡಿದ್ವಿ. ಎಲ್ಲೆಲ್ಲೋ ಕರ್ಕೊಂಡೋಗಿ ಮಾಡಿದ್ರು, ಅದರಿಂದ ಯಾವುದು ಸಕ್ಸಸ್ ಆಗಲಿಲ್ಲ. ಪ್ರಾಕ್ಟಿಕಲಾಗಿ ನನಗೂ ಗೊತ್ತು ಇದರಿಂದ ಆಗಲ್ಲ ಅಂತ. ಯಾಕೆಂದರೆ ಒಳಗಡೆ ಗಮ್ ಕಡಿಮೆ ಆಗಿರುತ್ತೆ ಅಥವಾ ಬೋನ್ ಸೌದಿರುತ್ತೆ, ಇದರಿಂದ ಆಗಲ್ಲ ಅಂತ ಗೊತ್ತು. ಆದರೂ ಕೆಲವರು ಒತ್ತಾಯದ ಮೇರೆಗೆ ಟ್ರೀಟ್ಮೆಂಟ್ ತೊಗೊಂಡೆ, ಅದು ಆಗಲಿಲ್ಲ. ಆಮೇಲೆ ನಮ್ಮ ಶ್ರೀನಿವಾಸ್ ಅವರು, ಡಾಕ್ಟರ್ ಶ್ರೀನಿವಾಸ್ ಅವರು, ಡಾಕ್ಟರ್ ಹುಣಸೆ ಅವ್ರ ಹತ್ರ ಕರ್ಕೊಂಬಂದರು. ಇವರು ಸುಮಾರು ಹತ್ತು ಸಾವಿರಕ್ಕಿಂತಲೂ ಹೆಚ್ಚು ಆಪ್ರೇಷನ್ಸ್ ಮಾಡಿದ್ದಾರೆ. ಅದರಲ್ಲಿ ರೊಬೋಟಿಕ್ಕೇ ಒಂದು ಹತ್ತತ್ರ ಒಂದು ಎರಡು ಸಾವಿರ ಮೇಲೆ ಮಾಡಿದ್ದಾರೆ. ಆಮೇಲೆ ಆಪ್ರೇಷನ್ನು ಒಂದು ವರ್ಷಕ್ಕೆ ಮುಂಚೆ ಬಂದಾಗ ಎಕ್ಸಸೈಸ್ ಮಾಡಿ ಇಂಪ್ರೂವ್ ಆಗಲಿಲ್ಲ ಅಂದರೆ ಆಪ್ರೇಷನ್ ಮಾಡೋಣ ಅಂತ ಬಂದರು. ಆಮೇಲೆ ಒಂದು ಒಂದು ಮೂರು ನಾಲ್ಕು ತಿಂಗಳು ಮುಂಚೆ ಬಂದಾಗ ಇಲ್ಲ ಆಪ್ರೇಷನ್ ಮಾಡೋಣ, ಒಂದು ಕಾಲು ಇನ್ನೊಂದು ಕಾಲು ಏನು ಬೇಡ ಅಂತ ಅಂದರು. ಆಪ್ರೇಷನ್ನು ಆಯಿತು. ಮತ್ತು ಆಪ್ರೇಷನ್ ಆಗಿದ್ದೇ ಗೊತ್ತಾಗಲಿಲ್ಲ, ಒಂಚೂರು ನೋವೇ ಗೊತ್ತಾಗಲಿಲ್ಲ. ಆಪ್ರೇಷನ್ ಆದಮೇಲೂ ಕೂಡ ಅನಸ್ತೀಷ್ಯ ಕೊಟ್ಟಿರ್ತಿದ್ರು. ಆಮೇಲೆ ಒಂದು ವಾರ ಇದ್ದು ಮನೆಗೆ ಹೋದ್ಮೇಲೆ ಫಿಸಿಯೋಥೆರಪಿ ಕೂಡ ಭಾಳ ಚೆನ್ನಾಗಿ ಮಾಡೋರು, ಸ್ಟಾಫು ಎಲ್ಲ ಭಾಳ ಚೆನ್ನಾಗಿ ನೋಡ್ಕೊಳ್ತಾಯಿದ್ರು. ಆಮೇಲೆ ಕ್ಯಾಂಟೀನ್ ವ್ಯವಸ್ಥೆಯೂ ಕೂಡ ಭಾಳ ಚೆನ್ನಾಗಿತ್ತು ಇಲ್ಲಿ. ಮತ್ತು ಡಾಕ್ಟ್ರು ಮೂರು ನಾಲ್ಕು ಸಲ ಆಪ್ರೇಷನ್ ಆದಮೇಲೆ ಮನೆಗೂ ಕೂಡ ಬಂದಿದ್ದರು. ಮತ್ತು ಕೇವಲ ಹತ್ತೇ ದಿವಸದಲ್ಲಿ ನಾನು ಯಾವುದೇ ಸಪೋರ್ಟ್ ಇಲ್ಲದೆ ನಡೆಯೋಕ್ಕೆ ಪ್ರಾರಂಭ ಮಾಡಿದೆ. ಮತ್ತು ಈಗ ಯಾವುದೂ ಸಮಸ್ಯೆಗಳು ಏನೂ ಇಲ್ಲ. ನಾನು ಬೇರೆ ಈ ಥರ ಮಂಡಿ ನೋವಿರ್ತಕ್ಕಂಥವ್ರಿಗೆ ಡಾಕ್ಟರ್ಸ್ ಯಾವ ಸಮಯದಲ್ಲಿ ಹೇಳ್ತಾರೋ ಆ ಸಮಯದಲ್ಲಿ ಆಪ್ರೇಷನ್ ಮಾಡಿಸ್ಕೊಳ್ಳಿ ಅಂತ ಒಂದು ಸಲಹೆ ಕೊಡ್ತೀನಿ. ಕಾರಣ ಏನಂದರೆ, ಕಾಲ ತಳ್ಳಿದ್ರೆ ಡ್ಯಾಮೇಜ್ ಜಾಸ್ತಿ ಆಗುತ್ತೆ. ಒಂದು ಕಾಲಿಗಿರೋದು ಇನ್ನೊಂದು ಕಾಲಿಗೂ ಬಂದ್ಬಿಡುತ್ತೆ, ಯಾಕಂದರೆ ವೆಯ್ಟ್ ಜಾಸ್ತಿ ಆಗುತ್ತಲ್ಲ. ಆದ್ದರಿಂದ ಜಾಸ್ತಿ ಡಿಲೇ ಮಾಡೋಕ್ಕೆ ಹೋಗಬೇಡಿ, ಬೇಗ ಆಪ್ರೇಷನ್ಸ್ ಮಾಡಿಸ್ಕೊಳ್ಳಿ. ಅದರಲ್ಲೂ ನಮ್ಮ ಫೋರ್ಟಿಸ್ ಆಸ್ಪತ್ರೆ ಅಂತಾರಾಷ್ಟ್ರೀಯ, ಯಾರನ್ನ ಹೋಗಿ ನಮ್ಮ ಆಪ್ರೇಷನ್ನು ಬೇರೆ ದೇಶದಲ್ಲಿ ಮಾಡಿಸ್ಕೊಂಬರ್ತೀವಿ ಅಂತಾರಲ್ಲ, ಅದೇ ಟ್ರೀಟ್ಮೆಂಟು ಇಲ್ಲಿ ಸಿಗುತ್ತೆ. ಅಷ್ಟೇ ಆ್ಯಕ್ಯುರೇಟಾಗಿ ಮತ್ತು ಅಲ್ಲಿ ವಿದೇಶದಲ್ಲಿ ಯಾವ ರೀತಿ ಮಾಡ್ತಾರೋ ಅದೇ ಥರ ಇಲ್ಲೂ ಕೂಡ ಎಲ್ಲ ಫೆಸಿಲಿಟೀಸು ಇದೆ. ಒಳ್ಳೊಳ್ಳೆ ಡಾಕ್ಟರ್ಸ್ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಡಾಕ್ಟರ್ ನಾರಾಯಣ್ ಅವ್ರ ನೇತೃತ್ವದಲ್ಲಿ ಈ ನೀ ಸರ್ಜರಿ ಭಾಳ ಜನಕ್ಕೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಮಾಡುವಂಥ ಆಸ್ಪತ್ರೆಯಾಗಿ ಬೆಳೆದಿದೆ ಅಂಥೇಳಿ ಆಸ್ಪತ್ರೆಯ ಸಿ ಇ ಒ ಅವರಿಗೆ, ಡಾಕ್ಟರ್ ನಾರಾಯಣ್ ಅವರಿಗೆ, ಎಲ್ಲ ಸ್ಟಾಫ್ಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತೇನೆ.
ಸರ್, ನೀವು ರೋಬೋಟಿಕ್ ಆಪ್ರೇಷನ್ ಮಾಡಿಸಿ.
ರೊಬೋಟಿಕ್ಕೇ ಮಾಡಿದ್ದು ನನಗೂ.
ಒಂದು ಪ್ರಶ್ನೆ ನಿಮಗೆ ಮುಗಿಸ್ಬಿಡಿ.
ಹಾಂ ಆಯ್ತು, ಹಾಂ ರೊಬೋಟಿಕ್ಕೇ.
ಸರ್, ಎಷ್ಟೋ ಜನ ರೋಬೋಟಿಕ್ ಸರ್ಜರಿಗೆ ಭಯ ಪಡ್ತಾರೆ, ಅಂಥವ್ರಿಗೆ ಏನು ಸಲಹೆ?
ಏನಿಲ್ಲ, ರೊಬೋಟಿಕ್ ಅಂದರೆ ರೋಬ ಅದೇನು ಆಪ್ರೇಷನ್ ಮಾಡೋದಿಲ್ಲ, ಬೋನು ಕಟ್ ಮಾಡುತ್ತೆ.
ಸರ್ಜನ್ ಕೈಲಿರುತ್ತೆ.
ಆಮೇಲೆ ಇದಿರೋದು ಮೆಟಲ್ ಇರುತ್ತಲ್ಲ, ಅದನ್ನು ಯಾವ ಸೈಜ್ ಬೇಕೋ ಅದನ್ನು ಕಟ್ ಮಾಡಿಕೊಡುತ್ತೆ. ಆಮೇಲೆ ಉಳಿದಿದ್ದೆಲ್ಲ ಡಾಕ್ಟರ್ಸೇ ಮಾಡೋದು.
ರೋಬೋಟಿಕ್ ಬಗ್ಗೆನೇ ಎಜುಕೇಟ್ ಮಾಡ್ಬೇಕು ಜನಗಳಿಗೆ ಇವಾಗ.
ಹಾಂ, ಆಮೇಲೆ ಡಾಕ್ಟರ್ಸೇ ಮಾಡೋದು, ಏನು ರೊಬೋಟಿಕ್ ಏನು ಆಪ್ರೇಷನ್ ಮಾಡೋದಿಲ್ಲ. ಅದನ್ನು ಏ ಡಾಕ್ಟರ್ಸ್ಗೆ ಏನು ಬೇಕೋ ಅದನ್ನು ಆ್ಯಕ್ಯುರೇಟಾಗಿ ಕಟ್ ಮಾಡಿಕೊಡುತ್ತೆ, ಆ್ಯಕ್ಯುರೇಸಿ ಇರುತ್ತೆ. ಮೊದಲು ಕೈಯಲ್ಲಿ ಮಾಡೋರು, ಈಗ ಬೋನ್ ಕಟ್ಟಿಂಗ್ ಕೈಯಲ್ಲಿ ಮಾಡೋರು, ಆಮೇಲೆ ಮೆಟಲ್ಲು ಕೈಯಲ್ಲಿ ಮಾಡೋರು ಅಲ್ವಾ. ಅಂದರೆ ಯಾರೋ ಎಕ್ಸ್ಪರ್ಟ್ಸ್ ಇರೋರಲ್ಲ, ಅದನ್ನು ಜೋಡಿಸೋರು. ಈಗ ರೊಬೋಟಿಕ್ಕು ಮಾಡೋದ್ರಿಂದ ಏನಾಗುತ್ತೆ, ಆ್ಯಕ್ಯುರೇಸಿ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ ಅಥವಾ ನೈಂಟಿ ನೈನ್ ಪರ್ಸೆಂಟ್ ಇರುತ್ತೆ.
ತಾವು ಕಾನ್ಷಿಯಸ್ ಅಲ್ಲಿ ಇದ್ರಾ ಸರ್?
ಹಾಂ, ಇಲ್ಲ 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 ಫುಲ್ ಫುಲ್ ಇದು.
ಕಾನ್ಷಿಯಸ್ ಅಲ್ಲಿ ಇದ್ರಾ? ಇಲ್ಲ, ಅನ್ಕಾನ್ಷಿಯಸ್ ಇದ್ರ.
ಇವ್ರ ಹತ್ರ
ತುಂಬ ಜನ ಇದ್ದಾರೆ ದೇಶದ ಎಲ್ಲ ಕಡೆ, ಹಳ್ಳಿಗಳಲ್ಲಿ, ಟೌನ್ಗಳಲ್ಲಿ ಎಲ್ಲ ಕಡೆ.
ಯಾಕೆಂದರೆ ಅವ್ರ ಮೇಲೆ ನಮ್ಮ ಡಾಕ್ಟರ್ ಶ್ರೀನಿವಾಸ್ ಇದ್ದಾರಲ್ಲ, ಅವ್ರ ಗುರುಗಳು ಇವರು.
ಆದರೆ ಅವ್ರು ಸರಿಯಾದ ಸಮಯಕ್ಕೆ ಸರಿಯಾದ ಟ್ರೀಟ್ಮೆಂಟನ್ನು ತಗೊತಾ ಇಲ್ಲ.
ಅದರಿಂದ ಅವ್ರ ನಂಬಿಕೆ ಮೇಲೆ ನಾನು ಸೆಕೆಂಡ್ ಒಪಿನಿಯನ್ ತಗೊಂಡಿಲ್ಲ.
ತಗೊಳ್ಳೇ ಇಲ್ಲ.
ಜನಕ್ಕೆ ಎಜುಕೇಷನ್ ಆಗಬೇಕಲ್ವಾ?
So you are not taking a second opinion has proved well.
ಅದರಿಂದ ಜನರ ಸೊ ಜನ್ ಜನರಿಗೆ ಎಜುಕೇಷನ್ ಆಗದೆ ಇರೋದ್ರಿಂದ ತೊಂದರೆ ಆಗ್ತಾ ಇದೆ. ಅದ್ರ ಸಲುವಾಗಿ ಸ್ಟ್ರೈಡ್ ಅಂತ ಇನಿಷಿಯೇಟಿವ್ ಮಾಡಿದ್ದೀವಿ. ಈ ಥರ ಪ್ರೋಗ್ರಾಮ್ಗಳನ್ನ ಮಾಡ್ತೀವಿ, ಜನಕ್ಕೆ ಎಜುಕೇಷನ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ, ಕ್ಯಾಂಪ್ಗಳನ್ನು ಮಾಡ್ತೀವಿ, ಅಥವಾ ಈ ನೀ ರಿಪ್ಲೇಸ್ಮೆಂಟ್ ಗ್ರೂಪ್ ಅಂತ ಮಾಡ್ಕೊಂಡಿದ್ದೀವಿ. ಯಾರಿಗಾದ್ರೂ ಡೌಟ್ ಇದ್ದರೆ, ಎಕ್ಸ್ಪೀರಿಯನ್ಸ್ ಕೇಳಬೇಕು ಅಂತಂದರೆ, ಪ್ರೀವಿಯಸ್ ಪೇಷಂಟ್ಗಳ ಹತ್ರ ಮಾತಾಡಬೇಕು ಅಂತಂದರೆ, ಈ ಒಂದು ಸ್ಟ್ರೈಡ್ ಗ್ರೂಪ್ ಮೂಲಕ ನಾವು ಅವರಿಗೆ ಹೆಲ್ಪ್ ಮಾಡ್ತೀವಿ. ಆ ಥರದಲ್ಲಿ ಒಂದು ಇದು ಒಪಿನಿಯನನ್ನು ಅಥವಾ ಏನು ಹೇಳಿ ಈ ಥರ ಒಂದು ಸಿಸ್ಟಮನ್ನು ನಾವು ಮಾಡ್ಕೊಂಡಿದ್ದೀವಿ. ಸ್ಟ್ರೈಡ್ ಅಂತ ಗ್ರೂಪ್ ಮಾಡ್ಕೊಂಡಿದ್ದೀವಿ. ಸಾವಿರಗಟ್ಟಲೆ ಜಾಯಿಂಟ್ಗಳನ್ನು ಪ್ರತಿ ವರ್ಷ ಮಾಡ್ತೀವಿ ಹಾಸ್ಪಿಟ್ಲಲ್ಲಿ, one of the largest in the country. ಅದರಿಂದ ತುಂಬ ಜನಕ್ಕೆ ಅನುಕೂಲ ಆಗಲಿ ಅನ್ನುವಂಥ ಉದ್ದೇಶದಿಂದ ಈ ಸ್ಟ್ರೈಡ್ ಗ್ರೂಪನ್ನು ಮಾಡಿದ್ದೀವಿ.
How expensive is this whole process, doctor?
So ಅದು ಸ್ಟ್ರೈಡ್ ಗ್ರೂಪಿಗೆ ನೀವು ಬಂದು ಹೋಗಿ ಮಾತಾಡ್ಕೊಳ್ಳೋದೆಲ್ಲ ಫ್ರೀ. ಜಾಯಿಂಟ್ ರಿಪ್ಲೇಸ್ಮೆಂಟ್ಗಳಿಗೆ ಆಗೋ ಖರ್ಚುಗಳು ಎಲ್ಲ ಹಾಸ್ಪಿಟ್ಲ್ಗಳಲ್ಲಿ ಎಷ್ಟಾಗುತ್ತೋ ಆ ಥರ ಇರುತ್ತೆ. ಸ್ಕೀಮ್ಗಳಿಗೆಲ್ಲ ಕೆಲವೊಂದು ಕವರ್ ಆಗುತ್ತೆ, ಗೌರ್ಮೆಂಟ್ಗಳಲ್ಲಿ ಕವರ್ ಆಗುತ್ತೆ, ಇನ್ಶೂರೆನ್ಸಿಂದ ಕವರ್ ಆಗುತ್ತೆ. ಸುಮಾರು ಒಂದು ಎರಡು ಲಕ್ಷದಿಂದ ಮೂರುವರೆ ಲಕ್ಷದವರೆಗೆ ಬೇರೆ ಬೇರೆ ವಾರ್ಡ್ಗಳಲ್ಲಿ ಬೇರೆ ಬೇರೆ ರೀತಿಯ ಆಪರೇಷನ್ಗಳಿಗೆ ಖರ್ಚಾಗುತ್ತೆ.